ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ನಿಮಗೆ ತೋರಿಸ್ತಿರುವಂಥ ಈ ಈ ವಿಡಿಯೋ ಅಂದರೆ ವಾಯುವಿಳಂಗ ಹಾಗೂ ನೆಗ್ಗಿನ ಮುಳ್ಳಿನ ಒಂದು ಮಿಶ್ರ ಕಷಾಯವನ್ನು ನಮ್ಮ ಆರೋಗ್ಯಕ್ಕಾಗಿ ಅಂತ. ಈ ವಾಯುವಿಳಂಗದ ಬಗ್ಗೆ ನಾನು ಹಿಂದೆ ಒಂದು ಪೂರ್ತಿ ವಿಡಿಯೋ ಮಾಡಿದ್ದೀನಿ. ಇದು ದೇಹದಲ್ಲಿ ಇರುವಂಥ ವಾತಕಸ, ಅಂದರೆ ವಾತದಿಂದಾಗಿ ನಮಗೆ ಪಾದ ಊದೋದು, ನರ ಹಿಡಿಯೋದು, ಹೊಟ್ಟೆ ಕಚ್ಚಿದಂಗಾಗೋದು, ಆಮೇಲೆ ಸಣ್ಣ ಮಕ್ಕಳಲ್ಲಿ ಹೊಟ್ಟೆ ಹುಳ ಆಗಂಥದ್ದು, ಇನ್ನು ಹಲವಾರು ಒಂದು ಸಮಸ್ಯೆಗಳಿಗೆ ಇದು ಬಹಳ ಒಂದು ಪ್ರಕೃತಿಯಲ್ಲಿ ಇರುವಂಥ ಒಂದು ವರ ಅಂತಲೇ ಹೇಳ್ಬೋದು. ಇದರ ಔಷಧಿ ಅಂದರೆ ಕಷಾಯ ಮಾಡಿ ಕುಡಿಯೋದು. ಹಾಗೆ ನೆಗ್ಗಿನ ಮುಳ್ಳು ಬಗ್ಗೆ ನಾನೊಂದು ನಿನ್ನೆ ವಿಡಿಯೋ ಮಾಡಿದ್ದೀನಿ, ಪೂರ್ತಿ ವಿಡಿಯೋ ಬರೀ ನೆಗ್ಗಿನ ಮುಳ್ಳಿನ ಬಗ್ಗೆನೇ. ನೆಗ್ಗಿನ ಮುಳ್ಳು ಕೂಡ ಕಿಡ್ನಿ ಸ್ಟೋನ್ ಕರಗಿಸಿದಂಥದ್ದು, ಮೂತ್ರಕೋಶ ಮೂತ್ರನಾಳದ ಒಂದು ಊತ ಹಾಗೂ ಮೂತ್ರ ವಿಸರ್ಜನೆ ಆಗ್ಬೇಕಾದ್ರೆ ತೊಂದರೆ ಆಗಂಥದ್ದು, ಕಿಡ್ನಿಯಲ್ಲಿ ಮೂತ್ರಪಿಂಡದಲ್ಲಿ ಕಲ್ಲು ಫಾರ್ಮೇಷನ್ ಆಗಂಥದ್ದು, ಇದ್ರ ಸೇವನೆಯಿಂದ, ಈ ನೆಗ್ಗಿನ ಮುಳ್ಳು ಸ ಕಷಾಯದ ಸೇವನೆಯಿಂದ ತಡೆಗಟ್ಬೋದು, ಅದನ್ನು ಗುಣಪಡಿಸ್ಕೊಬೋದು ಅನ್ನೋದ್ರ ಬಗ್ಗೆ ನಿನ್ನೆ ವಿಡಿಯೋ ಮಾಡಿದ್ದೀನಿ. ಹಾಗೆ ನಾವಿವಾಗ ಒಂದು ಕಷಾಯ ತಯಾರು ಮಾಡ್ತೀವಿ, ಒಂದು ಇಪ್ಪತ್ತು ಇಪ್ಪತ್ತೊಂದು ಥರ ಬೇರು ಹಾಕಿ ಒಂದೊಂದೇ ಕಷಾಯ ಮಾಡಿ ಕುಡಿಯೋದು ಇರುತ್ತೆ. ಆದರೆ ಎಲ್ಲ ಕಷಾಯ ಅದನ್ನೆಲ್ಲ ಮಿಕ್ಸ್ ಮಾಡಿ ಮಿಶ್ರ ಕಷಾಯ ಮಾಡಿ ಕುಡಿಯೋದ್ರಿಂದನೂ ನಮ್ಮ ಆರೋಗ್ಯಕ್ಕೆ ಅಧಿಕ ಲಾಭ ಇದೆ ಅಂತ ಹೇಳ್ಬೋದು. ಈ ವಾಯುವಿಳಂಗ ಮತ್ತು ನೆಗ್ಗಿನ ಮುಳ್ಳು ಇದು ಎರಡೂ ಮಿಶ್ರ ಮಾಡಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡು ಒಂದೊಂದು ಅರ್ಧ ಅರ್ಧ ಚಮಚ ಒಂದು ನೀರಲ್ಲಿ ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಕೊಂಡು ಸೋಸಿ ಒಂದು ಸ್ವಲ್ಪ ಹಾಲು ಸೇರಿಸಿ ಕುಡಿಯೋದ್ರಿಂದ ದೇಹದ ಅನೇಕ ಸಮಸ್ಯೆಗಳು, ದೇಹದ ಏನು ಪಾದ ಊದೋದಾಗಲಿ, ಹೊಟ್ಟೆ ಉಬ್ಬರ್ಸೋದಾಗಲಿ, ಇಂಥದ್ದೆಲ್ಲ ಸಮಸ್ಯೆಗಳು, ವಾತ ಹೋಗೋದು, ಇದೆಲ್ಲ ಚೆನ್ನಾಗಿ ಗುಣಮುಖ ಆಗುತ್ತೆ ಅಂತ. ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಈ ಶುದ್ಧಿಗೊಳಿಸ್ಕೊಂಡಂಥ ವಾಯುವಿಳಂಗ್ ಅಲ್ಲ ನೆಗ್ಗಿನ ಮುಳ್ಳು, ಈಗೇನು ನಾನು ತೋರಿಸಿದ್ನಲ್ಲ ನೆಗ್ಗಿನ ಮುಳ್ಳು, ಹಾಗೆ ವಾಯುವಿಳಂಗ, ಇದನ್ನು ಹಾಕ್ಕೊಂಡ್ಬಿಟ್ಟು ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ನೀವು ಯಾವುದೇ ಒಂದು ಸಣ್ಣ ಲೋಟ, ಒಂದು ಯಾವುದೇ ಒಂದು ಸಣ್ಣ ಅಳತೆ ತೊಗೊಂಡು ಎರಡು ಸಮ ಸಮ ಹಾಕ್ಕೊಂಡು ಈ ವಾಯುವಿಳಂಗ ಸೊಂಟ ಬೆನ್ನು ನೋವು, ವಾತ, ನರ ಹಿಡಿಯೋದು, ಅದಕ್ಕೆಲ್ಲ ಒಂದು ಸಿದ್ಧೌಷಧ. ಹಾಗೆ ಈ ಒಂದು ನೆಗ್ಗಿನ ಮುಳ್ಳು ಯಾವುದೇ ಮೂತ್ರಕೋಶದ ಸೋಂಕಾಗ್ದಿದ್ದಂಗೆ, ಗರ್ಭಕೋಶದ ಸೋಂಕಾಗ್ದಿದ್ದಂಗೆ, ಇದಾದಮೇಲೆ ಕುಡಿಬೇಕು ಅಂತ ಅಲ್ಲ. ಈ ಮಳೆಗಾಲದಲ್ಲಂತೂ ನಮಗೆ ಮಳೆ ಹೊರಗಡೆಯಿಂದ ಬೀಸೋ ಕುಳಿರ್ ಗಾಳಿಯಿಂದ ದೇಹ ತಣ್ಣಗಾಗ್ತಾ ಇರುತ್ತೆ. ನಮಗೆ ಬಿಸಿ ಬಿಸಿದು ಎಷ್ಟೇ ಊಟ ತಿಂಡಿ ಮಾಡಿದ್ರೂ ಕೂಡ ಪದೇ ಪದೇ ನಾವು ಅಂತಲ್ಲ, ಎಲ್ಲಿ ಅಲ್ಲ ಬೇರೆಯವರು ಅಂತಲ್ಲ, ನಮಗೆ ಆಗಲಿ ಪದೇ ಪದೇ ಬೇಸಿಗೆಲೇ ಹೋಗದೆ ಇರೋಷ್ಟು ಸಲ ನಾವು ಒಂದು ವಾಶ್ರೂಮಿಗೆ ಹೋಗಿ ಬರ್ತಾ ಇರ್ತೀವಿ. ಆಗ ಏನಾಗುತ್ತೆ, ಮೂತ್ರಕೋ ಪಿಂಡದ ಮೂತ್ರನಾಳದ ಕೆಲಸ ಜಾಸ್ತಿ ಆಗುತ್ತೆ. ನಮಗೆ ಇದನ್ನೆಲ್ಲ ತಗೊಳ್ಳೋದ್ರಿಂದ, ಈ ಥರ ಕಷಾಯ ಎಲ್ಲ ಬಿಸಿ ಬಿಸಿ ಕುಡಿಯೋದ್ರಿಂದ ಯಾವುದೇ ಸೋಂಕು ತಗಲದಿದಂಗೆ ಒಂದು ಮುನ್ನೆಚ್ಚರಿಕೆ ಆಗಿ ನಾವು ಇದನ್ನು ಬಳಸೋಂಥದ್ದು. ಈಗ ಕಾಫಿ ಟೀ ನಮ್ಗೆ ಯಾರು ಹೇಳಲ್ಲ, ಡಾಕ್ಟ್ರಾಗಲಿ ಯಾರು ಹೇಳಲ್ಲ, ಕುಡಿತಾ ಇರ್ತೀವಲ್ಲ, ಅದು ಆದರೂ ಜಾಸ್ತಿ ಆದಾಗ ನಮ್ಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಆ ಸೈಡ್ ಎಫೆಕ್ಟ್ಗಳನ್ನೆಲ್ಲ ಹೋಗಲಾಡ್ಸೋಕ್ಕೆ ನಾವು ಈ ಕಣ್ಣೆದುರಿಗೆ ಕಾಣುವಂಥ ನಮಗೆ ಪ್ರಕೃತಿದತ್ತವಾಗಿ ಸಿಗುವಂಥ ಒಂದು ಈ ಆಯುರ್ವೇದ ವಸ್ತುಗಳನ್ನು ನಾವು ಬಳಸಿ ಕಷಾಯ ಮಾಡಿಕುಡ್ದಾಗ ನಮಗೆ ಯಾವುದೇ ಸೈ ಒಂದು ಬೇರೆ ಆಹಾರಗಳಿಂದ ಬರುವಂಥ ಯಾವುದೇ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವಂಥ ಒಂದು ಶಕ್ತಿ ಇರುತ್ತೆ ಅಂತ ಹೇಳಿ ಈಗ ಇದನ್ನು ಪುಡಿ ಮಾಡಿಟ್ಕೊಂಡು ಇದು ಒಂದು ವಾರ ಹದಿನೈದು ದಿನಕ್ಕೆ ಬರುತ್ತೆ. ಇದು ಮಾಡಿದ ತಕ್ಷಣ ಇಷ್ಟು ಹಾಕಬೇಕಂತಿಲ್ಲ, ಒಂದು ಕಾಲು ಕಾಲು ಸ್ಪೂನು ಇಷ್ಟಿಷ್ಟು ಹಾಕಂಥದ್ದು. ಈಗ ಇದನ್ನು ಮಿಕ್ಸಿ ಮಾಡಿ ನಾನು ಕಷಾಯ ಕುದಿಸೋದು ತೋರಿಸ್ತೀನಿ. ಇದು ಯಾವುದೇ ಹೊತ್ತಲ್ಲೂ ಬೇಕಾದ್ರೆ ಕುಡಿಬೋದು. ಇದು ರಾತ್ರಿ ಮಲಗುವ ಮುನ್ನ ಅಂತ ನಾವು ಹೇಳ್ತೀವಿ, ಯಾಕಂದರೆ ಫ್ರೀಯಾಗಿರ್ತೀವಿ ಅಂತ. ಈಗ ಊಟ ಆಗಿ ಒಂದು ಗಂಟೆ ಆದಮೇಲೆ ನಾವು ಸಾಯಂಕಾಲ ಟೀ ಎಲ್ಲ ಕುಡಿಯೋ ಬದಲು ಟೀ ಕಾಫಿ ಕುಡಿಯೋಕೆ ಕುಡಿಯುತ್ತೀವಲ್ಲ, ಅದೇ ಹೊತ್ತಿಗೆ ಕೂಡ ಇದನ್ನು ನಾವು ಒಂದು ಲೋಟ ಬಿಸಿ ಬಿಸಿಯಾಗಿ ಕುಡಿಬೋದು. ಈ ಥರ ವಾಯುವಿಳಂಗ ಮತ್ತು ನೆಗ್ಗಿನ ಮುಳ್ಳನ್ನು ನಾನು ತೋರಿಸಿದಂಥ ಇದನ್ನು ಹೀಗೆ, ಇದೇನು ನೈಸ್ ಮಾಡ್ಕೊಬೇಕು ಅಂತ ಇಲ್ಲ, ಹೀಗೆ ತರಿ ತರಿ ಇದ್ದರೂ ಅದು ಚೆನ್ನಾಗಿ ಕುದಿಯುತ್ತಲ್ಲ, ಕುದ್ದು ಆಮೇಲೆ ಒಂಚೂರು ಬೆಲ್ಲನೂ ಹಾಕಿ ಕುದಿಸಿ ಸ್ವಲ್ಪ ಕುದ್ದ ಮೇಲೆ ಆಫ್ ಮಾಡಿಬಿಟ್ಟು ಸ್ಟವ್ವು ಮುಚ್ಚಿಟ್ಬಿಟ್ರೆ, ನಾವೇನು ಮಾಡಿದ ತಕ್ಷಣವೇ ಕುಡಿಬೇಕು ಅಂತಲ್ಲ, ಮುಚ್ಚಿಟ್ಕೊಂಡ್ರೆ ಅದೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ಅಥವಾ ನಮಗೆ ಅವಾಗಿನ್ನೂ ಊಟ ಆಗಿದೆ ಬೇಡ ಅನ್ನಿಸ್ತು, ಅದೆಲ್ಲ ಬಿಟ್ಕೊಳ್ಳುತ್ತೆ. ನಾವು ಒಂದು ಗಂಟೆ ಎರಡು ಗಂಟೆನೋ ಅಥವಾ ಮಾಡಿಟ್ಟರೆ ನೀವು ರಾತ್ರಿ ಸಹಿತ ಊಟ ಆದಮೇಲೆ ಮತ್ತೊಮ್ಮೆ ಬಿಸಿ ಮಾಡಿಕೊಂಡು ಅದನ್ನು ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ಕುಡಿಯೋದ್ರಿಂದ ಅದು ರುಚಿಯಾಗೂ ಇರುತ್ತೆ. ಮತ್ತು ಇದು ನಮಗೇನು ಆವಾಗಲೇ ಹೇಳಿದಂಥ ಸಮಸ್ಯೆಗಳು ಯಾವುದು ಬರದೇ ಇರೋ ಹಾಗೆ ತಡೆಯುತ್ತೆ. ಆಮೇಲೆ ಇದೇನು ದಿನ ಕುಡಿಬೇಕು ಅಂತಿಲ್ಲ, ನಾವು ವಾರಕ್ಕೆ ಒಂದೆರಡು ಸಲ ಕುಡಿದ್ರೂ ನಮ್ಮ ದೇಹಾರೋಗ್ಯ, ರೋಗ ನಿರೋಧಕ ಶಕ್ತಿ ಮತ್ತು ನಮಗೆ ಮುಂದೆ ಸಂಭವಿಸ್ಬೋದಾದಂಥ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ ಅಂತ ಹೇಳ್ತಾ ಇವಾಗ ನಾನಿದು ನೀರು ಕುದಿಯೋಕ್ಕಿಟ್ಟಿದ್ದೀನಿ. ಇಷ್ಟು ಒಂದು ಈ ಒಂದು ಅರ್ಧ ಚಮಚ, ಇದು ಮರದ ಚಮಚ ಆಗಿರೋದ್ರಿಂದ ಆಳ ಇಲ್ಲ, ಒಂದು ಅರ್ಧ ಚಮಚದಷ್ಟು ನಾನು ಇವಾಗ ಕಷಾಯಕ್ಕೆ ಹಾಕ್ತೀನಿ ನೋಡಿ. ಹೀಗೆ ನೀರು ಕುದೀತಾ ಇದೆ.
ಸಣ್ಣ ಉರಿ ಫಸ್ಟ್ ಅದು ಕುದಿಬೇಕಾದ್ರೆ ದೊಡ್ಡ ಉರಿ ಮಾಡಿಕೊಂಡು ಆಮೇಲೆ ಸಣ್ಣ ಉರಿ ಮಾಡಿಕೊಂಡು ಕುದಿಯಕ್ಕೆ ಬಿಡಬೇಕದು. ಒಂದು ಎರಡು ನಿಮಿಷ ಕಾಲ ಕುದೀಲಿ. ಅದಕ್ಕೀಗ ಒಂಚೂರು ಬೆಲ್ಲ ಸೇರಿಸ್ತೀನಿ. ಬೆಲ್ಲ ಸಕ್ಕರೆ ಏನು ಬೇಡ, ನಾವು ಹಾಗೆ ಸಪ್ಪೆ ಕುಡಿತೀವಿ ಅನ್ನೋರು ಕುಡಿಬೋದು. ನಮಗೊಂಚೂರು ಸಿಹಿ ಇರಬೇಕು ಅಂತ ಹೇಳಿ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ತೀನಿ. ಇವಾಗ ಒಂದು ಉದ್ದ ಲೋಟದಲ್ಲಿ ನೀರಿಟ್ಟಿದ್ದೀನಿ ನಾನು. ಇದೊಂದು ಮುಕ್ಕಾಲು ಲೋಟ ಆಗಬೇಕು, ಭಾರಿ ಏನು ಬತ್ತಿಸ್ಬೇಕಾಗಿಲ್ಲ ಇದು. ಮತ್ತು ಬರೀ ಕಾಫಿ ಪುಡಿ ಹಾಕಿ ಇಳಿಸ್ದಂಗೂ ಇಳಿಸ್ಬಾರ್ದು, ಅದ್ರದ್ದು ರಸ ಅದರಲ್ಲಿರುವಂಥ ಸತ್ವ ಎಲ್ಲ ಬಿಟ್ಕೋಬೇಕು. ಒಂದೆರಡು ನಿಮಿಷ ಕುದಿಸ್ಬೇಕದು. ನೋಡಿ, ನಾನು ಒಂದು ತುಂಡು ಬೆಲ್ಲನ ಸೇರಿಸ್ತೀನಿ. ನೀವು ಇದರಲ್ಲಿ ಅರ್ಧ ಬೇಕಾದ್ರೆ ಹಾಕ್ಕೋಬೋದು. ನಾವು ಮತ್ತಿದಕ್ಕೆ ಒಂದು ಅರ್ಧ ಲೋಟ ಹಾಲು ಸೇರಿಸೋದ್ರಿಂದ ನಾನು ಒಂದು ತುಂಡು ಬೆಲ್ಲನ ಹಾಕ್ತೀನಿ ಇದಕ್ಕೆ. ಇದು ಚೆನ್ನಾಗಿ ಕರಗಿ ಕುದಿ ಬಂದ ನಂತರ ಇದಕ್ಕೊಂದು ಪ್ಲೇಟ್ ಮುಚ್ಚಿಟ್ಟು ಒಂದು ಐದು ನಿಮಿಷ ಹಾಗೆ ಇಟ್ಟರೆ, ಇಲ್ಲೇ ಬಿಸಿ ಪಾತ್ರೆ ಮೇಲೆ ಇಲ್ಲೇ ಬಿಸಿ ಇಟ್ಟರೆ ಅದೇನು ತಕ್ಷಣ ಏನು ಆರಲ್ಲ, ಒಂದು ಎರಡು ನಿಮಿಷ ಬಿಸಿನೇ ಇರುತ್ತೆ. ಆಮೇಲೆ ಕುಡಿಯೋಂಥದ್ದು ಇದು. ಏನಂದರೆ ಬರೀ ಹೊಟ್ಟೆಗೆ ಕುಡಿಬೇಡಿ. ತಿಂಡಿ ಆದಮೇಲೆ, ಊಟ ಆದಮೇಲೆ ಒಂದು ಗಂಟೆ ಬಿಟ್ಟು ಅಥವಾ ಅರ್ಧ ಗಂಟೆ ಬಿಟ್ಟು, ರಾತ್ರಿ ಊಟದ ನಂತರ ಮಲಗಬೇಕಾರೆ ಈ ಥರ ಕುಡಿಬೋದು. ಇದಕ್ಕೇನು ರಾತ್ರಿಯೇ ಕುಡಿಬೇಕು ಅಂತ ಏನಿಲ್ಲ, ಮಧ್ಯಾಹ್ನ ಸಾಯಂಕಾಲ ಎಲ್ಲ ಕುಡಿಬೋದು. ಆದರೆ ಫಸ್ಟು ಹೊಟ್ಟೆಗೆ ಇರಲಿ, ಖಾಲಿ ಹೊಟ್ಟೆಗೆ ಬೇಡ. ಯಾಕಂದರೆ ಹೊಟ್ಟೆ ತುಂಬಿದ ಮೇಲೆ ಕುಡಿಯೋದ್ರಿಂದ ಇದು ನಮಗೆ ಒಂದು ದೇಹದ ನರನಾಡಿಗೆಲ್ಲ ನಮ್ಮ ನಾವು ತಿಂದಿದ್ದ ಆಹಾರದ ಜೊತೆಗೆ ಇದರಲ್ಲಿ ಇರೋದು ಕೂಡ ಎಲ್ಲ ಒಂದು ಸರಬರಾಜಾಗುತ್ತೆ. ಇದರಲ್ಲಿ ಏನು ಅಂಶಗಳು ಬೇಕೋ ನಮ್ಮ ದೇಹಕ್ಕೆ, ನರನಾಡಿಗೆ. ಹಾಗಾಗಿ ನೀವು ಊಟ ಆದ ನಂತರ, ತಿಂಡಿ ಆದ ನಂತರ ಒಂದು ಹತ್ತು ನಿಮಿಷ ಹೀಗೆಲ್ಲ ಬಿಟ್ಟು ಸೇವಿಸ್ಬೋದು. ಈಗ ಕಷಾಯ ರೆಡಿ ಆಯಿತು ನೋಡಿ. ಇದಕ್ಕೆ ಸ್ವಲ್ಪ ಹಾಲು ಸೇರಿಸಿದ್ದೀನಿ. ಈ ರೀತಿಯಲ್ಲಿ ಸೋಸಿಕೊಂಡ ಈ ಕಷಾಯವನ್ನು ನಮಗೆ ಬೇಕಾದ ಒಂದು ಕಪ್ಪಿನಲ್ಲಿ ಹಾಕ್ಕೊಂಡು ನೋಡಿ, ಒಂದು ದೊಡ್ಡ ಕಪ್ಪು ಹಾಕ್ಕೊಂಡು ವಾರದಲ್ಲೇ ಒಂದು ಎರಡು ಸಲ ಕುಡಿತಾ ಬಂದರೆ ನಮಗೆ ಯಾವ ಮಂಡಿ ಕೈಕಾಲು ನೋವಾಗಲಿ, ವಾತ ಆಗಲಿ, ಕಾಲು ಊದೋದು, ಪಾದ ಊದೋದು, ಹೊಟ್ಟೆ ನೋವು, ಸೊಂಟ ನೋವು ಏನು ಕೂಡ ಹತ್ತಿರ ಸುಳಿಯಲ್ಲ ಅಂತ ಹೇಳ್ತಾ ಇವತ್ತಿನ ಈ ನೆಗ್ಗಿನ ಮುಳ್ಳು ಹಾಗೂ ವಾಯುವಿಳಂಗದ ಕಷಾಯ ಮತ್ತು ಕಷಾಯ ತಯಾರಿಕೆ ಮತ್ತು ಅದರ ಬಹುಪಯೋಗಗಳನ್ನು ನಾನು ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.
ಯಾರ ಮನೇಲಿ ಎಷ್ಟು ಜನ ಇದ್ದರೂ ಕುಡಿಬೋದು ಇದು.